ಇದ್ದಕ್ಕಿದ್ದಂತೆ ಪವಿತ್ರ ಗೌಡರವರು ದರ್ಶನ್ ಮೇಲಿನ ಒಂದು ಪೋಸ್ಟನ್ನು ಹಂಚಿಕೊಂಡು ನನಗೆ ದರ್ಶನ್ ಬೇಡ ಎನ್ನುವ ರೀತಿಯಲ್ಲಿ ಪೋಸ್ಟನ್ನು ಹಂಚಿಕೊಂಡು ಇದ್ದಾರೆ. ಇದನ್ನು ಕಂಡ ವಿಜಯಲಕ್ಷ್ಮಿ ಅವರಿಗೆ ತುಂಬ ಸಂತೋಷವಾಗಿದೆ. ಅದೇನೆಂದು ನೋಡೋಣ ಬನ್ನಿ. ಜೈಲಿನಿಂದ ಹೊರಬಂದ ನಂತರ ದರ್ಶನ್ ರವರು ಎಲ್ಲ ವ್ಯವಹಾರಗಳನ್ನು ವಿಜಯಲಕ್ಷ್ಮಿ ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜುಲೈ 10ರಂದು ಕೋರ್ಟಿಗೆ ಹಾಜರಾಗುವ, CCH ಕೋರ್ಟಿಗೆ ಹಾಜರಾಗುವುದು 10ನೇ ತಾರೀಕು ಇದ್ದು, ನಂತರ ದರ್ಶನ್ ರವರು ಫಾರಿನ್ಗೆ ಹಾರಿದ್ದಾರೆ ಅಂತಲೇ ಹೇಳಬಹುದು. ಹಾಗಾಗಿ ಇದನ್ನೆಲ್ಲ ಕಂಡ ಪವಿತ್ರ ಗೌಡರವರು ಜುಲೈ 10ರಂದು ಕೋರ್ಟಿಗೆ ಹಾಜರಾಗಿರಲಿಲ್ಲ. ಹಾಗಾಗಿ ಇದನ್ನೆಲ್ಲ ಕಂಡ ಅವರು ಪವಿತ್ರ ಗೌಡರವರು ಎಲ್ಲಿಗೆ ಹೋಗಿದ್ದಾರೆ ಎಂದು ಯಾರಿಗೂ ತಿಳಿದಿಲ್ಲ. ಹಾಗಾಗಿ ಕೋರ್ಟಿಗೆ ಹಾಜರಾಗದ ಪವಿತ್ರ ಗೌಡರವರು ತನಗೆ ಬೇಸರದ ಸುದ್ದಿಯನ್ನು ಹಂಚಿಕೊಂಡಿದ್ದಾರೆ. ಹೆಣ್ಣು ಮಕ್ಕಳನ್ನು ಅರಿತುಕೊಂಡ ಭಾವನೆ ಯಾರಲ್ಲಿರುತ್ತದೋ ಅವರೇ ತನ್ನ ಭಗವಂತನಾಗುತ್ತಾನೆ. ಹಾಗಾಗಿ ಹೆಣ್ಣನ್ನು ಅರಿತವರಿಗೆ ಭಗವಂತನಾಗುತ್ತಾನೆ ಎಂದು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಇದನ್ನೆಲ್ಲ ಕಂಡ ನೆಟ್ಟಿಗರು ಪವಿತ್ರ ಗೌಡರವರಿಗೆ ದರ್ಶನ್ ಬೇಡ ಎಂದು ಅನಿಸುತ್ತದೆ ಎಂದು ಅಂದುಕೊಳ್ಳುತ್ತಿದ್ದಾರೆ. ಹೆಣ್ಣಿನ ಭಾವನೆಗಳನ್ನು ಭಗವಂತನೊಬ್ಬನಿಂದಲೇ ಅರಿಯಲು ಸಾಧ್ಯ. ಹಾಗೆಂದರೆ ಭಗವಂತ ಅವಳನ್ನು ಅರಿತಿದ್ದರೆ ಅವಳಿಗೆ ಬೇಸರವಾಗುವುದಿಲ್ಲ. ಹಾಗಾಗಿ ಈ ಪೋಸ್ಟೊಂದನ್ನು ಹಂಚಿಕೊಂಡು ದೇವಸ್ಥಾನದ ಮೆಟ್ಟಿಲನ್ನು ಇಳಿಯುತ್ತಾ ಅವರು ಈ ಪೋಸ್ಟೊಂದನ್ನು ಹಂಚಿಕೊಂಡು ದುಃಖದ ರೀತಿಯಲ್ಲೇ ಇದ್ದಾರೆ. ಕಂಡ ನೆಟ್ಟಿಗರೆಲ್ಲ ನೀನು ದಯವಿಟ್ಟು ನಮ್ಮ ಬಾಸ್ ಜೀವನದಿಂದ ಬರಬೇಡ ಹೋಗು ಎಂದು ಹೇಳಿದ್ದಾರೆ. ಇದನ್ನು ಕೇಳಿದ ವಿಜಯಲಕ್ಷ್ಮಿ ಕುಣಿದು ಕುಪ್ಪಳಿಸಿದ್ದಾರೆ. ಜೈ ಡಿ ಬಾಸ್, ಹೀಗೆ ಅಣ್ಣ ಅತ್ತಿಗೆ ಖುಷಿಯಾಗಿರಲಿ ಎಂದು.